ಪ್ರಕರಣ ಏನಾಯ್ತು ಆಯಿತು ಲಕ್ಷ ಅಧಿಕಾರಿಗಳ ಅಮಾನತ ಮಾಡುವ ಮೂಲಕ ಇಲ್ಲಿ ಒಂದ ಕಡೆ ಸರ್ಕಾರ ತನ್ನ ತನ್ನ ತಪ್ಪನ್ನ ಇಲ್ಲಿ ಒಂದು ಕಡೆ ಮತ್ತೆ ಈಗ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಆರ್ ಸಿ ಬಿ ಅವರೇನೋ ಕಪ್ ಗೆದ್ದರು ಅಂತೇಳಿ ಒಂದು ವಿಧಾನಸೌಧ ಮುಂದೆ ಒಂದು ಸನ್ಮಾನ ಮಾಡಿದರು ಅದೇ ದಿನ ಎರಡನೇದು ಕಾರ್ಯಕ್ರಮ ಸ್ಟೇಡಿಯಮ್ಮಲ್ಲಿ ಅವಶ್ಯಕತೆ ಇರಲಿಲ್ಲ ಅವರು ಪರ್ಮಿಷನ್ನು ತೊಗೊಂಡಿರಲಿಲ್ಲ ಸ್ಟೇಡಿಯಂ ಅವರು ಆಮೇಲೆ ಆರ್ ಸಿ ಬಿ ಟೀಮ್ ಯಾರೋ ಫ್ರ್ಯಾಂಚೈಸಿ ತೊಗೊಂಡಿದ್ದಾರಲ್ಲ ಅವರು ಆ ಕಾರ್ಯಕ್ರಮ ಮಾಡಿದ್ದಾರೆ ಪರ್ಮಿಷನ್ ತೊಗೊಂಡೆ ಮಾಡಿರ್ತಕ್ಕಂಥದ್ದು ತಪ್ಪು ಅದಕ್ಕೆ ನೆನ್ನೆ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಚರ್ಚೆ ಆಗಿ ಪರ್ಮಿಷನ್ ಇಲ್ಲದೆ ಅಲ್ಲಿ

ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಟಿಸಮ್ ಮಾಡ್ತಾರೆ ಅದೇನು ಹಿಂದೇನೂ ಇರಲ್ಲ ಮುಂದೇನೂ ಇರೋಲ್ಲ ಈಗ ನೆನ್ನೆ ಪರ್ಮಿಷನ್ ಇತ್ತ ಸ್ಟೇಡಿಯಮಲ್ಲಿ ಸನ್ಮಾನ ಮಾಡೋದಕ್ಕೆ ಪರ್ಮಿಷನ್ ಯಾರು ಕೊಡಬೇಕು ನಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು ಅಲ್ಲಿರ್ತಕ್ಕಂಥ ಕೆಪಾಸಿಟಿ ಮೂವತ್ತೈದು ಸಾವಿರ ಜನ ಅಷ್ಟೆ ಎರಡು ಮೂರು ಲಕ್ಷ ಜನ ಎರಡು ಮೂರು ಲಕ್ಷ ಜನ ಸೇರಿದ್ದಾರೆ ಆಮೇಲೆ ಆ ಫ್ರಾಂಚೈಸಿ ಸೌಂಡ್ ಅವರು ಪ್ರವೇಶ ಉಚಿತ ಅಂತ ಬೇರೆ ಪಬ್ಲಿಸಿಟಿ ಕೊಡ್ತಾರೆ ಪ್ರವೇಶ ಉಚಿತ ಲಿಮಿಟೆಡ್ ಸೀಟ್ಸ್ ಅಂತ ಕೊಡ್ತಾರೆ ಅವ್ರದ್ದೆಲ್ಲ ತಪ್ಪಿದೆ ತಾನೆ ಸ್ಟೇಡಿಯಮವರು ಕ್ರಿಕೆಟ್ ಅಸೋಸಿಯೇಷನ್ ಅವರು ಪರ್ಮಿಷನ್ ಇಲ್ಲದೆ ಆ ರೀತಿ ಮಾಡ್ಬೋದಾ ಈಗ ಒಂದು ನಿಮಿಷ ಈಗ ಒಂದು ಸ್ಟೇಡಿಯಮ್ಮು ಒಂದು ಐವತ್ತು ಅರವತ್ತು ವರ್ಷದಿಂದ ಇರ್ತಕ್ಕಂಥ ಒಂದು ಸಂಸ್ಥೆ ಪರ್ಮಿಷನ್ ತೊಗೊಂಡು ಮಾಡಬೇಕೋ ಬೇಡ್ವೋ ಆ ಫ್ರಾಂಚೈಸೀಸ್ ತಗೊಂಡಿರೋರು ಪರ್ಮಿಷನ್ ತೊಗೊಂಡ್ಬೇಕೋ ಬೇಡವೋ ಆಮೇಲೆ ಎಲ್ಲರೂ ಪ್ರವೇಶ ಉಚಿತ ಅಂತ ಯಾಕೆ ಹೇಳಿದ್ರು ಇವರು ಕರಾಳ ದಿನನೇ ಒಪ್ಕೊಳ್ತೀನಿ ನಾನು ಯಾಕಂದ್ರೆ ಹನ್ನೊಂದು ಜನ ಇವತ್ತು ತೀರೋದ್ರಲ್ಲ ಮತ್ತೆ ನಾವು ವಾಪಸ್ ಕೊಡ್ಸಕ್ಕಾಗತ್ತಾ ಪಾಪ ಆ ಸ ಕುಟುಂಬಗಳಿಗೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರ್ತಕ್ಕಂಥ ದುಃಖ ಇದ್ದೇ ಇರುತ್ತೆ ಅಲ್ವಾ ಆ ಮಕ್ಕಳನ್ನ ನಾವು ಮತ್ತೆ ವಾಪಸ್ಸು ಸರ್ ಅಲ್ವಾ ಜನ ಸೇರ್ತಾರೆ ಗೊತ್ತಿರ್ಲಿಲ್ವಾ ಸರ್ಕಾರಕ್ಕೆ ಅಥವಾ ಈಗ ಸರ್ ಇಂಟೆಲಿಜೆನ್ಸ್ ಏನಕ್ಕಪ್ಪ ಇರೋದು ಎಷ್ಟು ಜನ ಸೇರ್ತಾರೆ ಏನು ಅಂತ ಎಂತ